Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಬ್ರೇಕ್ಫಾಸ್ಟು ಲಂಚ್ ಬಾಕ್ಸಿಗೆ ಮಾಡ್ಕೋಬೋದಾದಂತಹ ಪಲಾವ್ ರೆಸಿಪಿಯನ್ನು ನೋಡೋಣ. ಇದನ್ನು ಮಾಡೋದು ಸಹ ತುಂಬಾ ಸುಲಭ ಹಾಗೂ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಇದನ್ನು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ರೆಡಿ ಮಾಡ್ಕೋಬೋದು. ಮಾಡುವ ವಿಧಾನವನ್ನು ನೋಡೋಣ. ಪಲಾವಿಗೆ ಬೇಕಾದಂಥ ಪದಾರ್ಥಗಳು: ಅಕ್ಕಿನ ಒಂದು 10 ನಿಮಿಷಗಳ ಕಾಲ ಮೊದಲೇ ತೊಳೆದು ನೆನೆಸಿಟ್ಕೊಳ್ಳಿ. ತರಕಾರಿ ನಿಮ್ಮ ಚಾಯ್ಸು, ನಿಮ್ಗೆ ಯಾವುದೆಲ್ಲ ತರಕಾರಿಗಳು ಇಷ್ಟ ಆಗುತ್ತೆ ಅದನ್ನೆಲ್ಲ ಉಪಯೋಗಿಸ್ಬೋದು. ಪಲಾವಿಗೆ ಬೇಕಾದ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಹಸಿಮೆಣಸು, ಪುದೀನ, ಈರುಳ್ಳಿ, ಸೋಂಪು, ಜೀರಿಗೆ, ಲವಂಗ, ಚಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೂ ಒಂದೆರಡು ಕಾಳುಮೆಣಸು. ಈರುಳ್ಳಿನ ರುಬ್ಬೋ ಅವಶ್ಯಕತೆ ಇಲ್ಲ, ಹಾಗೆಯೇ ಒಗ್ಗರಣೆಯಲ್ಲಿ ಸಹ ಹಾಕ್ಕೋಬೋದು. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದೆರಡು ಸ್ಪೂನ್ ಎಣ್ಣೆ ಮತ್ತು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಪಲಾವ್ಗೆ ಸ್ವಲ್ಪ ತುಪ್ಪ ಹಾಕೋದ್ರಿಂದ ಪಲಾವು ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ನಂತರ ಒಗ್ಗರಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಗೂ ಪಲಾವ್ ಎಲೆನ ಹಾಕ್ಕೊಳ್ಳಿ. ಈ ಎರಡು ಪದಾರ್ಥಗಳ ಅರೋಮ ಬಂದ ನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸಿ. ಈರುಳ್ಳಿನ ಆದಷ್ಟು ಉದ್ದುದ್ದವಾಗೇ ಹೆಚ್ಚಿಟ್ಕೊಳ್ಳಿ. ಈರುಳ್ಳಿ ಆಪ್ಷನಲ್ಲು, ಬೇಡ ಅನ್ನೋರು ಈರುಳ್ಳಿ ಸ್ಕಿಪ್ ಸಹ ಮಾಡ್ಕೋಬೋದು. ಇಲ್ಲ ಒಗ್ಗರಣೆ ಬದಲಾಗಿ ರುಬ್ಬಕ್ಕೆ ಸಹ ಈರುಳ್ಳಿಯನ್ನು ಉಪಯೋಗಿಸ್ಕೋಬೋದು. ನಂತರ ನಾನಿಲ್ಲಿ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಹಾಗೂ ಬಟಾಣಿ ಉಪಯೋಗಿಸಿದ್ದೀನಿ. ಇದಲ್ಲದೇನು ಬೇರೆ ತರಕಾರಿಗಳನ್ನು ಸಹ ಉಪಯೋಗಿಸ್ಕೋಬೋದು. ಕುಕ್ಕರಲ್ಲಿ ಮಾಡೋದ್ರಿಂದ ತರಕಾರಿಗಳನ್ನೇನು ಹೆಚ್ಚೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ಒಂದು ಮಿಕ್ಸಿ ಜಾರಿಗೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ, ತೆಂಗಿನ ತುರಿ, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಕಾಳುಮೆಣಸು ಇದಿಷ್ಟನ್ನು ಹಾಕ್ಕೊಂಡು ನಯಸ್ಸಾಗಿ ರುಬ್ಕೊಳ್ಳಿ. ಇದು ಯಾವುದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತೆಂಗಿನ ತುರಿ ಹಾಕೋದ್ರಿಂದ ಪಲಾವ್ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಪದಾರ್ಥಗಳನ್ನು ಚೆನ್ನಾಗಿ ನಯಸ್ಸಾಗಿ ರುಬ್ಕೊಂಡು ಆಲ್ರೆಡಿ ಸ್ವಲ್ಪ ಬೇಯ್ತಾ ಇರುವ ತರಕಾರಿ ಜೊತೆಗೆ ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ರುಬ್ಬುವಾಗ ಸಹ ಶುಂಠಿ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ರುಬ್ಕೋಬೋದು. ರುಬ್ಬಿರುವ ಮಿಶ್ರಣ ಹಾಕಿ ಅದೆಲ್ಲದರ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿನ ನೆನೆಸಿ ಉಪಯೋಗಿಸೋದ್ರಿಂದ ಒಂದು ಲೋಟ ಅಕ್ಕಿಗೆ 1.5ರಿಂದ 2 ಲೋಟ ಸಾಕಾಗತ್ತೆ. ಲಂಚ್ ಬಾಕ್ಸಿಗೆಲ್ಲ ಕಳಿಸೋದಾದರೆ 2 ಲೋಟದವರೆಗೂ ನೀರನ್ನು ಉಪಯೋಗಿಸ್ಕೊಳ್ಳಿ. ಇಮಿಡಿಯೇಟಾಗಿ ತಿನ್ನೋದಾದರೆ 1.5 ಲೋಟದಷ್ಟು ನೀರು ಸಾಕಾಗತ್ತೆ. ನೀರನ್ನು ಮೊದಲೇ ಬಿಸಿ ಮಾಡಿ ಉಪಯೋಗಿಸ್ಕೊಳ್ಳಿ. ನಂತರ ಅಕ್ಕಿ ಸಹ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಆಲ್ರೆಡಿ ಅಕ್ಕಿನ ನೆನೆಸಿ ಉಪಯೋಗಿಸೋದ್ರಿಂದ ಮಿನಿಮಮ್ 2 ವಿಷಲ್ ಸಾಕಾಗತ್ತೆ. ಈ ಪಲಾವ್ನ ರಾಯ್ತ ಅಥವಾ ಹಾಗೆಯೇ ಸೌತೆಕಾಯಿ ಈರುಳ್ಳಿನ ಹೆಚ್ಕೊಂಡು ಸಹ ಉಪಯೋಗಿಸ್ಕೋಬೋದು. ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ರುಚಿ ರುಚಿಯಾದ pulao ready. Thank you for watching my YouTube channel.